ಗದಗಿ ಯರೇಹಂಚಿನಾಳ ಗ್ರಾಮದಿಂದ ಆ, ನಮ್ಮ ಗ್ರಾಮದ ಸೀಮೆವರೆಗೆ ಬರೋವರೆಗೂ ಗದಗಿನ ರಸ್ತೆ ಅಂತೇಳಿ ಈಗೇನೈತಿ ಅದನ್ನು ಸರ್ವೇಕ ಇವ್ರಿಗೆ ನಮ್ಮ ತಹಶೀಲ್ದಾರ್ಗೆ ಕೂಡ ಮನವಿ ಸಲ್ಲಿಸ್ತೀವಿ. ಅದನ್ನು ಪೂರ್ಣ ಹದ್ಬಸ್ತು ಮಾಡಿ ಯಾರಿಗೇ ರೈತರಿಗೆ ತೊಂದರೆ ಆಗ್ಲಾರ್ದಂತಾಗ ಅದೆಷ್ಟು ದಾರಿ ಅಗಲ ಐತಿ ಅಷ್ಟು ನಕಾಶೆ ಪ್ರಕಾರ ಕಾನೂನು ಪ್ರಕಾರ ಅಳೆದು ನಮ್ಗೆ ಸ ಕರೆಕ್ಟಾಗಿ ಮಾಡಿ ನಮ್ಗನ್ನು ಕೊಟ್ನಿ ಅಂದ್ರೆ ಮುಂದೆ ಯಾವುದೇ ತೊಂದರೆ ಆಗಲ್ಲ, ಯಾವ ರೈತರಿಗೆ ಅನ್ಯಾಯ ಆಗ್ಲಾರ್ದಂತ ಮಾಡಿಕೊಡ್ಬೇಕಂದು ನಮ್ಮ ತಹಶೀಲ್ದಾರ್ ಮೂಲಕ ನಾವು ಮನವಿ ಸಲ್ಲಿಸೀವಿ. ಅವ್ರು ನಮ್ಮ ತಹಶೀಲ್ದಾರ್ ಏನು ಇದ್ರ ಗತಿ ಏನು ಹೇಳ್ತಾರೆ ಅದು ಒಂದು ಅವ್ರನ್ನ ನಾಲ್ಕು ಮಾತು ಹೇಳ್ಬೇಕಷ್ಟೇ.
ಯರೇಹಂಚಿನಾಳದಿಂದ ಕನಗಿನಾಳ ನೇರವಾಗಿ ಗದಗ ಪಟ್ಟಣಕ್ಕೆ ಹೋಗುವ ಯರೇಹಂಚಿನಾಳ ಗ್ರಾಮ ಶಾಲೆಯಿಂದ ಸೀಮೆಯವರೆಗೆ ರಸ್ತೆ ಸಂಪರ್ಕ ಹದ್ದುಬಸ್ತು ಮಾಡಿಕೊಡ್ಬೇಕಂತ ಮನವಿ ಸಲ್ಲಿಸ್ಯಾರ. ಇದ್ರ ಪ್ರಕಾರ ನಾವು ಇದು ಇದ ಈ ಈ ಮನವಿಯನ್ನು ಈ ಸದ್ಯ ಮಾನ್ಯ ಎ ಡಿ ಎಲ್ ಆರ್ ಸಾಹೇಬ್ರಿಗೆ ಕಳಿಸಿ ಸರ್ವೆ ಕಾರ್ಯ ಪ್ರಾರಂಭಿಸಲಿಕ್ಕೆ ನಾವು ಮ ಪತ್ರ ಬರಿತೀವಿ. ಅದೇ ರೀತಿ ಕಾರ್ಯಕ್ರಮ ಅವ್ರದ್ದು ಸರ್ವೆ ಮಾಡಲಿಕ್ಕೂ ನಮ್ಮ ಸಿಬ್ಬಂದಿ ನಿಯೋಜನೆ ಮಾಡ್ತೀವಿ ಅಂತ.